ವಿವಿಕ್ತ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊಳ್ತಾ ಇದ್ದೇವೆ. ನಿನ್ನೆ ದಿನ ಭಗವಂತ ಪವಿತ್ರನಾಗಿ ಇರುವವನು, ವಿವಿಕ್ತ ಪೂತವಿಜನೌ ಚರಣಂ ಪವಿತ್ರಂ ವಿತತಂ ಪುರಾಣಂ ಯೇನ ಪೂತಸ್ತರತಿ ದುಷ್ಕೃತಾನಿ ತೇನ ಪವಿತ್ರೇಣ ಶುದ್ಧೇನ ಪೂತ ಅತಿ ಪಾಪ್ಮಾನಮರಾತಿಂ ತರೇಮ ಅಂತ ನಾರಾಯಣೋಪನಿಷತ್ತು ಮತ್ತು ಅಮರಕೋಶ ಏನು ಹೇಳ್ತಾ ಇದೆ, ಭಗವಂತ ಪವಿತ್ರವಾಗಿದ್ದಾನೆ, ಪವಿತ್ರನಾದವನು. ಅಂತಹ ಪವಿತ್ರವಾಗಿ ಭಗವಂತನ ಸ್ವರೂಪವೇ ಪವಿತ್ರವಾಗಿದೆ. ಅಂತಹ ಭಗವಂತನನ್ನು ನಾವು ಆಶ್ರಯಿಸಿ ಸಂಸಾರದಿಂದ ಪಾರಾಗಿ ನಾವು ಪವಿತ್ರರಾಗೋಣ. ಪವಿತ್ರ ಆಗಿರುವವಾದ ಕಾರಣ ಭಗವಂತನಿಗೆ ವಿವಿಕ್ತ ಅಂತ ಹೆಸರು ಅಂತ ಹೇಳ್ಬೋದು. ಇವತ್ತು ಭಗವಂತ ವಿವೇಕಿಯಾಗಿರ್ತಾನೆ. ವಿವೇಕಿಯಾಗಿ ಇರೋದರಿಂದ ಅವನಿಗೆ ವಿವಿಕ್ತ ಅಂತ ಹೆಸರು. ವಿವಿಕ್ತಂ ತ್ರಿಶ್ವ ಸಂಪೃಕ್ತೇ ರಹಃ ಪೂತ ವಿವೇಕಿಷು. ಅಷ್ಟೇ ಅಲ್ಲದೆ ಗೀತಾ ಗೀತಾ ತಾತ್ಪರ್ಯ, ಗೀತಾ ವಿವೃತ್ತಿ ಹೇಳ್ತಾ ಇದೆ ಇದ ವಿಷಯವನ್ನೇ. ಭಗವದ್ಗೀತಾ ಏನು ಹೇಳ್ತಾ ಇದೆ? ಅಶ್ವತ್ಥಮೇನಂ ಸುವಿರೂಢ ಮೂಲಂ ಅಸಂಗಶಸ್ತ್ರೇಣ ಶಸ್ತ್ರೇಣ ದೃಢೇನ ಛಿತ್ವಾ ತತಃ ಪರಂ ತತ್ ಪರಮಾರ್ಗಿತವ್ಯಂ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ. ಮತ್ತು ಅವ್ಯಕ್ತಾದಿ ಸಮಸ್ತಂತು ನೇತಿ ನೇತ್ಯಾದಿ ವಾಕ್ಯತಃ ಬೋಧೇನೈವ ಪೃಥಕ್ ವಿಷ್ಣೋಃ ಕೃತ್ವಾ ಮೃಗ್ಯಃ ಸ ಕೇಶವಃ ತಮೇವಾದ್ಯಂ ಪ್ರಪದ್ಯೇತ ಜಗದ್ವೃಕ್ಷ ಛೇದನಾರ್ಥಮಿತಿ ಯೋಜ್ಯಂ. ಅಂದರೆ ಏನು ಈ ಪ್ರಮಾಣಗಳ ಅರ್ಥ ಏನು ಅಂತ ಹೇಳಿದರೆ, ನಾವು ಅನಾದಿಯಾದ ಈ ಸಂಸಾರದಿಂದ ಹೊರಗೆ ಬೀಳಬೇಕು, ಭಗವಂತನ ಕಡೆಗೆ ನಮ್ಮ ಪ್ರಯಾಣ ನಾವು ಸಾಗಿಸಬೇಕು ಅಂತ ಹೇಳಿದರೆ ಪರಾಪರ ತತ್ವದ ವಿವೇಕ ನಮಗೆ ಬೇಕು ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ. ನಾವು ನಮ್ಮ ಪ್ರಯಾಣ ಭಗವಂತನ ಕಡೆಗೆ ಹೋಗಬೇಕು ಅಂತ ಹೇಳಿದರೆ ಯಾವುದು ಪರ ಯಾವುದು ಅಪರ, ಈ ಪರಾಪರ ತತ್ವ ವಿಷಯವಾದ ವಿವೇಕ ಜ್ಞಾನ ನಮಗೆ ಅತ್ಯವಶ್ಯಕ ಎಂದು ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ. ಸರಿ, ಈ ಪರಾಪರ ತತ್ವ ವಿಷಯವಾದಂತಹ ಈ ವಿವೇಕ ನಮಗೆ ಬರಬೇಕು ಅಂತ ಹೇಳಿದರೆ ನಾವು ಯಾರನ್ನು ಆಶ್ರಯಿಸಬೇಕು? ಆ ಭಗವಂತನನ್ನೇ ಆಶ್ರಯಿಸಬೇಕು. ಭಗವಂತನನ್ನು ಆಶ್ರಯಿಸಿ ಪರಾಪರ ತತ್ವ ವಿಷಯವಾದ ಜ್ಞಾನವನ್ನು ನಾವು ಪಡೆಯಬೇಕು. ಆದರೆ ಇನ್ನು ಮಿಕ್ಕವರಿಗೆಲ್ಲರಿಗೂ ಕೂಡ ಈ ಪರಾಪರ ತತ್ವ ವಿಷಯ ವಿವೇಕವನ್ನು ಅನುಗ್ರಹಿಸುವ ಶಕ್ತಿ ಉಳ್ಳವನು ಯಾರು ಅಂತ ಹೇಳಿದರೆ ಭಗವಂತ ಒಬ್ಬನೇ. ಆದ ಕಾರಣ ಅವನು ವಿವೇಕಿಯಾಗಿದ್ದಾನೆ. ಈ ರೀತಿಯಾಗಿ ಎಲ್ಲರಿಂದಲೂ ಕೂಡ ಅವನು ವಿಲಕ್ಷಣನಾಗಿದ್ದಾನೆ. ಆದ ಕಾರಣ ಅವನಿಗೆ ವಿವಿಕ್ತ ಅಂತ ಹೆಸರು ಅಂತ ಹೇಳ್ತಾ, ಒಟ್ಟಾರೆ ಈ ವಿವಿಕ್ತ ಎಂಬುವಂತಹ ಭಗವಂತನ ನಾಮ ಏನು ಹೇಳ್ತಾ ಇದೆ, ಏನು ಅರ್ಥವನ್ನು ನಮಗೆ ತಿಳಿಸಿಕೊಡ್ತಾ ಇದೆ ಅಂದರೆ ಒಟ್ಟು ತಾತ್ಪರ್ಯ ಸಾರಾಂಶ. ಹೆಚ್ಚು ಕಡಿಮೆ ನಾವು ಮೂರು ದಿನದಿಂದ ಈ ನಾಮದ ವಿಷಯವನ್ನು ಹೇಳ್ಕೊಳ್ತಾ ಇದ್ದೇವೆ. ವಿವಿಕ್ತ ಅಂತ ಹೆಸರು ಸಣ್ಣದಾಗಿದ್ದರೂ ಅದರಲ್ಲಿ ಅರ್ಥ ವಿಪರೀತ ಇದೆ, ಅರ್ಥಗಾಂಭೀರ್ಯ ಜಾಸ್ತಿ ಇದೆ. ಶಬ್ದ ಏನೋ ವಾಮನಾಕೃತಿಯಲ್ಲಿದ್ದರೆ ಅರ್ಥ ತ್ರಿವಿಕ್ರಮಾಕೃತಿಯಲ್ಲಿದೆ. ಅದಕ್ಕೆ ನಾವು ಮೂರು ದಿನ ಹೇಳ್ಕೊಂಡಿದ್ದೇವೆ. ಒಟ್ಟು ತಾತ್ಪರ್ಯ ಏನು? ಭಗವಂತ ಚೇತನಾಚೇತನಾತ್ಮಕವಾದಂತಹ ಇಡೀ ಜಗತ್ತಕ್ಕಿಂತ ವಿಲಕ್ಷಣನಾಗಿದ್ದಾನೆ. ಸಾಕ್ಷಾತ್ತು ಲಕ್ಷ್ಮೀದೇವಿ ಮೊದಲುಕೊಂಡು ಜೀವೋತ್ತಮರಾದ ಬ್ರಹ್ಮದೇವರು ಮೊದಲುಕೊಂಡು ತೃಣಾಂತ ಪರ್ಯಂತ ಎಲ್ಲ ಜೀವರಕ್ಕಿಂತ ಚೇತನ ಪದಾರ್ಥಗಳಕ್ಕಿಂತ ಭಗವಂತ ಭಿನ್ನನಾಗಿದ್ದಾನೆ. ಆದ ಕಾರಣ ಅವನಿಗೆ ವಿವಿಕ್ತ ಅಂತ ಹೆಸರು. ಚೇತನ ಪದಾರ್ಥದಿಂದಲೇನೆ ಭಿನ್ನನಾಗಿದ್ದಾನೆ ಅಂತ ಅಂದ ಮೇಲೆ ಜಡ ಪದಾರ್ಥದಿಂದ ಭಿನ್ನನಾಗಿದ್ದಾನೆ ಅಂತ ಹೇಳಬೇಕಾಗೇ ಇಲ್ಲ. ಕೈಮುತ್ಯ ನ್ಯಾಯದಿಂದ ಭಗವಂತ ಭಿನ್ನನಾಗಿದ್ದಾನೆ, ಸರ್ವ ವಿಲಕ್ಷಣನಾಗಿದ್ದಾನೆ, ಪವಿತ್ರನಾಗಿದ್ದಾನೆ, ವಿವೇಕಿಯಾಗಿದ್ದಾನೆ, ಎಲ್ಲರಿಗೂ ವಿವೇಕವನ್ನು ಕೊಡತಕ್ಕವನಾಗಿದ್ದಾನೆ. ಈ ಎಲ್ಲ ಕಾರಣಗಳಿಂದಾಗಿ ಭಗವಂತ ಎಲ್ಲರಕ್ಕಿಂತ ಎಲ್ಲರ ವಿಲಕ್ಷಣನಾಗಿದ್ದಾನೆ. ಆದ ಕಾರಣ ಅವನಿಗೆ ವಿವಿಕ್ತ ಅಂತ ಹೆಸರು. ಒಟ್ಟು ತಾತ್ಪರ್ಯ. ಇನ್ನು ಜಿಜ್ಞಾಸೆ, ಇಲ್ಲಿ ನಮಗೆ ಸವ ಏಷಃ ನೇತಿ ನೇತಿ ಎಂಬ ಶ್ರುತಿ ವೇದ ಏನು ಹೇಳ್ತಾ ಇದೆ ಅಂದರೆ, ಅದು ಪ್ರಪಂಚ ಮಿಥ್ಯಾತ್ವವನ್ನು ಹೇಳ್ತಾ ಇದೆಯೋ ಆತ್ಮ ಮಿಥ್ಯಾತ್ವವನ್ನು ಹೇಳ್ತಾ ಇದೆಯೋ ಅಂತ ಪ್ರಶ್ನೆ. ಆತ್ಮ ಮಿಥ್ಯಾತ್ವವನ್ನು ಹೇಳೋದಿಲ್ಲ. ಯಾಕೆ ಅಂತ ಹೇಳಿದರೆ, ಆತ್ಮ ಅಂದರೆ ಭಗವಂತ, ಶಾಸ್ತ್ರೈಕ ಸಮಧಿಗಮ್ಯನು. ಶಾಸ್ತ್ರ ಯಾಕೆ ಹೊರಟಿದೆ? ಭಗವಂತನನ್ನು ತಿಳಿಸಿಕೊಡುವುದಕ್ಕೆ ಹೊರಟಿದೆ. ಆದ ಕಾರಣ ಆತ್ಮ ಮಿಥ್ಯಾತ್ವವನ್ನು ಈ ಸವಾಯೇಷಃ ನೇತಿ ನೇತಿ ಎಂಬ ಶ್ರುತಿ ಹೇಳ್ತಾ ಇಲ್ಲ. ಮತ್ತು ಆತ್ಮನನ್ನೇ ಮಿಥ್ಯಾ ಅಂತ ಹೇಳಿಬಿಟ್ರೆ ಪ್ರಕ್ಷಾಳನಾದಿ ಪಂಕಸ್ಯ ದೂರಾದಸ್ಪರ್ಶನಂ ವರಂ ಎಂಬ ನ್ಯಾಯಕ್ಕೆ ವಿಷಯವಾಗತ್ತೆ. ಏನು ಈ ನ್ಯಾಯ ಅಂತ ಹೇಳಿದರೆ, ಯಾವನಾದರೂ ಕೆಸರನ್ನು ಮುಟ್ಟೋದು ಬೇಕು ಅಂತ ಹೋಗಿ ಮುಟ್ಟೋದು ಮತ್ತು ಕೈಯನ್ನು ತೊಳೆಯೋದು, ಇದು ಯಾರೂ ಮಾಡಲ್ಲ. ಕೆಸರು ಅಂದರೆ ದೂರ ಹೋಗ್ತಾರೆ, ಆದರೆ ಬೇಕಂತ ಹೋಗಿ ಕೆಸರನ್ನು ಮುಟ್ಟಿದಾಗ ಮತ್ತು ನಾವು ಕೈ ತೊಳ್ಕೊಳ್ಳೇಬೇಕಾಗತ್ತೆ. ಇದು ಈ ನ್ಯಾಯ. ಹಾಗೆ ಆತ್ಮಮಿಥ್ಯಾತ್ವವನ್ನು ಈ ಶ್ರುತಿಗೆ ನಾವು ಹೇಳಿದರೆ ಆತ್ಮನು ಇದ್ದಾನೆ ಎಂದು ಬೋಧಿಸಬಾರದು. ಯಾಕೆ? ಶಾಸ್ತ್ರ ಏನು ಹೇಳ್ತಾ ಇದೆ? ಭಗವಂತನನ್ನು ತಿಳಿಸಿಕೊಡ್ತಾ ಇದೆ, ಭಗವಂತ ಇದ್ದಾನೆ ಅಂತ ಹೇಳ್ತಾ ಇದೆ. ಆತ್ಮನೇ ಮಿಥ್ಯಾ ಅಂತ ಹೇಳಿಬಿಟ್ರೆ ಆದ ಕಾರಣ ಅದು ಸಾಧ್ಯವಾಗಲ್ಲ. ಇನ್ನು ಈ ಶ್ರುತಿ ಪ್ರಪಂಚ ಮಿಥ್ಯಾತ್ವವನ್ನು ಹೇಳ್ತಾ ಇದೆ ಅಂತ ಪರರು ತಮ್ಮ ಭಾಷ್ಯದಲ್ಲಿ ಬರೆದಿದ್ದಾರೆ. ಸವಾಯೇಷಃ ನೇತಿ ನೇತಿ ಎಂಬ ಶ್ರುತಿ ಆತ್ಮಮಿಥ್ಯಾತ್ವವನ್ನು ಹೇಳ್ತಾ ಇಲ್ಲ, ಪ್ರಪಂಚ ಮಿಥ್ಯಾತ್ವವನ್ನು ಹೇಳ್ತಾ ಇದೆ. ಪ್ರಪಂಚ ಮಿಥ್ಯಾ, ಪ್ರಪಂಚವೆಲ್ಲವೂ ಮಿಥ್ಯಾ, ಜಗತ್ತು ಒಂದೇ, ಪ್ರ ಭಗವಂತ ಒಬ್ಬನೇ ಸತ್ಯ, ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯಾ ಅಂತ ಈ ಶ್ರುತಿ ಹೇಳ್ತಾ ಇದೆ ಅಂತ ಪರರು ಭಾಷ್ಯದಲ್ಲಿ ಹೇಳ್ತಾ ಇದ್ದಾರೆ. ಹಾಗಿರೋದ್ರಿಂದ ಈ ಶ್ರುತಿ ಆತ್ಮನಿಗೆ ಸರ್ವ ವಿಲಕ್ಷಣತ್ವವನ್ನು ಹೇಗೆ ಹೇಳುತ್ತೆ?
ಆದರೆ ನೀವೇನು ಹೇಳ್ತಾ ಇದ್ದೀರಿ? ಈ ಶ್ರುತಿಯನ್ನು ಇಟ್ಕೊಂಡೇ ಭಗವಂತ ಎಲ್ಲರಕ್ಕಿಂತ ವಿಲಕ್ಷಣನಾಗಿದ್ದಾನೆ, ವಿವಿಕ್ತ ಅಂತ ಕರೆಯಲ್ಪಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದೀರಲ್ಲ. ಹೀಗಿರುವಾಗ ಈ ಶ್ರುತಿ ಪ್ರಪಂಚ ಮಿಥ್ಯಾತ್ವವನ್ನು ಹೇಳೋದೇ ಆದರೆ ಆತ್ಮನಿಗೆ ಸರ್ವ ವಿಲಕ್ಷಣತ್ವವನ್ನು ಈ ಶ್ರುತಿ ಹೇಗೆ ಹೇಳತ್ತೆ ಅಂತ ಪ್ರಶ್ನೆ ಬಂದರೆ ಇದು ಜಿಜ್ಞಾಸೆ. ಇದಕ್ಕೆ ಸಮಾಧಾನ ಏನು ಅಂತ ಹೇಳಿದರೆ, ಈ ಶ್ರುತಿ ಪ್ರಪಂಚ ಮಿಥ್ಯಾತ್ವವನ್ನು ಹೇಳೋದಿಲ್ಲ. ಪರಭಾಷ್ಯನು ಭಾಷ್ಯಕಾರ ಈ ಶ್ರುತಿ ಪ್ರಪಂಚ ಮಿಥ್ಯಾತ್ವವನ್ನು ಹೇಳತ್ತೆ ಅಂತ ಹೇಳೋದು ಸರಿಯಲ್ಲ. It is not proper, it is not right. ಈ ಶ್ರುತಿ ಸ್ವರ್ಗ ನರಕಾದಿಗಳನ್ನು ಹೇಳತ್ತೆ. ತಾನು ಬೋಧಿಸಿದಂತಹ ಸ್ವರ್ಗ ನರಕಾದಿಗಳು ಸುಳ್ಳು ಅಂತ ತಾನು ಹೇಳಿದರೆ, ಪ್ರ ಇವಾಗ ನಾವು ಹೇಳಿದ್ವಿ, ಪ್ರಕ್ಷಾಳನಾಧಿಪಂಕಸ್ಯ ದೂರಾದ ಸ್ಪರ್ಶನಂ ವರಂ ಎಂಬ ನ್ಯಾಯ ಇಲ್ಲಿ ಮತ್ತು ಬರುತ್ತಲ್ಲ ಅಂತ ಹೇಳಿದರೆ, ಆದ್ದರಿಂದ ಇಲ್ಲಿ ಏನು ಆ ಶ್ರುತಿ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ಸವಾಯೇಷಃ ನೇತಿ ನೇತಿ ಎಂಬುವಂತಹ ಈ ಶ್ರುತಿ ಭಗವಂತನಿಗೆ ಸರ್ವ ವಿಲಕ್ಷಣ ರೂಪವಾದ ವಿವಿಕ್ತತ್ವವನ್ನೇ ಹೇಳ್ತಾ ಇದೆ. ಅಂದರೆ ಅರ್ಥಾತ್ ಭಗವ ಈ ಶ್ರುತಿ ಭಗವಂತ ಎಲ್ಲರಕ್ಕಿಂತ ಚೇತನಾಚೇತನಾತ್ಮಕವಾದ ಇಡೀ ಜಗತ್ತಕ್ಕಿಂತ ಭಿನ್ನನಾಗಿದ್ದಾನೆ. ಆದ ಕಾರಣ ಅವನಿಗೆ ವಿವಿಕ್ತ ಅಂತ ಹೆಸರು ಬಂದಿದೆ ಅಂತ ಅರ್ಥವನ್ನು ನಾವು ಹೇಳಿಕೊಂಡು, ಇನ್ನು ಬೃಹತಿ ಸಹಸ್ರದ ಪ್ರಕಾರ ವಿವಿಕ್ತ ಎಂಬುವಂತಹ ಹೆಸರನ್ನು ನೋಡೋಣ. ಓಂ ಅಧಿಧೇ ಅಧಿ ದೇಹಿ ಪೃಚ್ಛಃ ಪಿ ಪಿಪೀಹಿಷಃ ಪಿ ಪಿ ಪಿಪಿಹೀಷಃ ಸುದುಗಾಮಿಂದ್ರಧೇನುಂ ಭರದ್ವಾಜೇಷು ಸುರುಚೋ ರುರುಚ್ಯಾಃ ತಮಾನೂನಂ ವೃಜಿನಂ ಅಂತ ಅರ್ಥ. ಇಂದ್ರ ಇಂದ್ರನೇ ಭರದ್ವಾಜೇಶು ಭರದ್ವಾಜರ ಪರಂಪರೆಯಾದ ನಮ್ಮಲ್ಲಿ ಪೃಚ್ಛ ಅನ್ನವನ್ನು ಅಧಿದೇಹಿ ಕೊಡು, ಇಶಃ ಆ ಅನ್ನವನ್ನು ಸುದುಘೌ ಸುದುಘೌ ಚೆನ್ನಾಗಿ ಹಾಲು ಕೊಡುವಂತಹ ಧೇನು ಹಸುವನ್ನು ಪಿಪೀಹಿ ಕುಡಿಸು, ಸುರುಚಃ ಚೆನ್ನಾಗಿ ಎದ್ದು ಕಾಣುವಂತಹ ರುರುಚ್ಯಾಹ ಪ್ರಕಾಶಗೊಳಿಸು, ನೂನಂ ಈ ಜನ್ಮದಲ್ಲಾದಂತಹ ತಂ ಮುಂದೆ ಆಗುವ ವೃಜಿನಂ ಪಾಪವನ್ನು ವಿವೇಚಯ ಬೇರೆ ಮಾಡು ಅಂಥೇಳಿ ಅರ್ಥ. ಇನ್ನು ತಾತ್ಪರ್ಯ ನೋಡಿದರೆ, ಹೇ ಇಂದ್ರನಾಮಕ ಹರಿ, ಭರದ್ವಾಜದ ಗೋತ್ರವರು ಹೇಳ್ತಾರೆ. ಈ ಭರದ್ವಾಜ ಶಬ್ದಕ್ಕೆ ಅರ್ಥವನ್ನು ಹೇಳ್ತಾ ಇದ್ದಾರೆ. ಭರದ್ವಾಜ ಅಂತ ಯಾಕೆ ಕರೀತಾರೆ ಅಂತ ಹೇಳಿದರೆ, ಎಲ್ಲರನ್ನೂ ಸಾಕುವುದರಿಂದ ಭಾರ, ಅಂದರೆ ಭಾರ ಹೊರಿತಾ ಇದ್ದಾನೆ. ಈ ಮನೆ ಭಾರ ಹೊರಿತಾ ಇದ್ದಾನೆ ಅಂದರೆ ಮನೆಯನ್ನು ತಲೆ ಮೇಲೆ ಇಟ್ಕೊಂಡಿದ್ದಾನೆ ಅಂತಲ್ಲ, ಆ ಸಂಸಾರದ ಆ ಮನೆಯ ಮನೆಯಲ್ಲಿರುವ ಸಭ್ಯರ ರಕ್ಷಣೆ, ಅವ್ರನ್ನ ಸಾಕೋದು ಮಾಡೋದು ಮಾಡ್ತಾ ಇದ್ದಾನೆ. ಆದ ಕಾರಣ ಎಲ್ಲರನ್ನೂ ಸಾಕುವುದರಿಂದ ಹೊರೆಯುವುದರಿಂದ ಭರತ್ ಅಂತ ಕರೆದರೆ, ವಾಜಂ ಅಂದರೆ ಅನ್ನವನ್ನು ಧಾರಾಳವಾಗಿ ಕೊಡೋದರಿಂದ ಭಾರದ್ವಾಜ ಭರದ್ವಾಜ ಎಂದು ಕರೀತಾರೆ. ಅಂದರೆ ಭಗವಂತನಿಗೆ ಭರದ್ವಾಜ ಅಂತ ಹೆಸರು. ಇದು ಸಾರ್ಥಕವಾಗಬೇಕಾಗಿದ್ದರೆ ಅನ್ನವನ್ನು ನೀನು ಕೊಡಲೇಬೇಕು. ನಿಂಗೆ ಭರದ್ವಾಜ ಅಂತ ಹೆಸರು. ಎಲ್ಲರನ್ನ ಎಲ್ಲರ ಭಾರವನ್ನ ಹೊರಿತೀಯ, ಅನ್ನವನ್ನು ಕೊಡ್ತೀಯ, ಆದ ಕಾರಣ ಭರದ್ವಾಜ ಅಂತ ಹೆಸರು. ನಿಂಗೆ ಭರದ್ವಾಜ ಎಂಬುವ ಹೆಸರು ನಿಂಗೆ ಸಾರ್ಥಕವಾಗಬೇಕಾಗಿದ್ದರೆ ನೀನು ನಮಗೆ ಅನ್ನವನ್ನು ಕೊಡಬೇಕು. ಬರೇ ಅನ್ನವನ್ನು ತಿಂದು ದೇಹ ಬೆಳೆದು ಬುದ್ಧಿ ಬೆಳೆದೇ ಇದ್ದರೆ ಮೆಂಟಲಿ ರಿಟಾರ್ಡೆಡ್ ಅಂತಾರೆ, ಏನು ಪ್ರಯೋಜನ ಆಗಲ್ಲ. ಹಾಗೆ ಹಾಲು ಕೊಡುವಂತಹ ಹಸುವಿನ ಒಳ್ಳೆ ಹಾಲನ್ನೂ ನನಗೆ ಕೊಡು, ಅದರಿಂದ ನಮ್ಮ ವ್ಯಕ್ತಿತ್ವ ಸಮಾಜದಲ್ಲಿ ಎದ್ದು ಕಾಣುವಂತೆ, ನಾವು ಪ್ರಯೋಜಕರಾಗಿ ನಮ್ಮ ವ್ಯಕ್ತಿತ್ವ ಸಮಾಜದಲ್ಲಿ ಎದ್ದು ಕಾಣುವಂತೆ ಆಗಲಿ. ಹಾಗೆ ಈಗ ನಮಗೆ ಪಾಪ ಬರಬಾರದು, ಪಾಪಕೃತ್ಯ ನಾವು ಮಾಡಬಾರದು. ಮುಂದೆ ಕೂಡ ಪಾಪ ಮಾ ಬರದಂತೆ ಪರಿಹರಿಸಿ ನಮ್ಮನ್ನು ರಕ್ಷಿಸು ಅಂಥೇಳಿ ವಿವಿಕ್ತ ಶಬ್ದಕ್ಕೆ ಅರ್ಥವನ್ನು ಹೇಳ್ತಾ ಇದ್ದಾರೆ. ಇನ್ನು ನಮಗೆ ಇಲ್ಲಿ ಒಂದು ಒಂದು ಇನ್ನು ಈ ತಮಾ ನೂನಂ ವೃಜಿನಂ, ನೂನಂ ಈ ಜನ್ಮದ, ತಮ್ ಹಿಂದಿನ ಜನ್ಮದ, ವೃಜಿನಂ ಅಂದರೆ ಪಾಪ, ಆ ಚೆನ್ನಾಗಿ ವಿವೇಚಯ ಬೇರ್ಪಡಿಸು ಅಂದರೆ ಹೇ ಸ್ವಾಮಿ ಭಗವಂತನೇ, ಇಂದ್ರನಾಮಕ ಭಗವಂತನೇ, ನೀನು ಈ ಜನ್ಮದಲ್ಲಿ ನಾವು ಮಾಡುವ ಪಾಪ ಪಾಪದಿಂದ ಮುಂದೆ ಬರುವ ಮಾಡುವ ಮುಂದೆ ಬರುವ ಪಾಪದಿಂದ ನಮ್ಮನ್ನು ಬೇರೆ ಮಾಡಿಸು, ಬೇರೆ ಮಾಡು. ವಿವಿಕ್ತ ಪಾಪ ವಿಯೋಗಕರ್ತ, ಪಾಪದಿಂದ ನಮ್ಮನ್ನು ಬೇರೆ ಮಾಡು, ಈಗ ಮುಂದೆ ಬರುವ ಪಾಪಗಳಿಂದ ಬೇರೆ ಮಾಡು ಅಂತ ಹೇಳ್ತಾ, ಈ ಕಾರಣದಿಂದಾಗಿ ಹೇ ಭಗವಂತನಿಗೆ ವಿವಿಕ್ತ ಅಂತ ಹೆಸರು ಬಂದಿದೆ ಅಂತ ಹೇಳಿ ವಿವಿಕ್ತ ಶಬ್ದವನ್ನು ನಾವು ಹೇಳಿಕೊಂಡು ಇನ್ನು ಮುಂದೆ ಈ ಶ್ಲೋಕದಲ್ಲಿ ಕೊನೆಯ ನಾಮ ಶ್ರುತಿ ಸಾಗರ ಎಂದುವಂಥದ್ದು. ಶ್ರುತಿ ಸಾಗರ ಎಂಬುವ ಶಬ್ದವನ್ನು, ನಾಮವನ್ನು ನಾಳೆ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.